ಅಡ್ವಾನ್ಸ್ ಆಗಿ
All the best. Sir, ಈ ಕಡೆ ಒಂಚೂರು. All the best.
Thank you. ಆಯ್ತಮ್ಮ, ಮುಂದಿನ ಕೇಂದ್ರ ಮಂತ್ರಿ. ಬರ ಏ, ಕಟ್ ಮಾಡ್ಕೊಡ ಇಲ್ಲಿ ಅರ್ಧ ತಂಬರಲ್ಲಿ.
ಆಯ್ತು ಬಿಡಿ, ಆಯ್ತು ಆಯ್ತು ಬಿಡೋಣ, ಆಯ್ತು.
Thank you.
ಅಣ್ಣ, ಫೋನ್ ಹಿಂದೆ ತಗೊಳ್ಳಿ.
ಇವತ್ತಿನ ಗೆಲುವು ನಮ್ಮ ಕ್ಷೇತ್ರದ ಬಿಜೆಪಿಯ ಮತ್ತೆ ಜೆಡಿಎಸ್ ನ ಎಲ್ಲ ಕಾರ್ಯಕರ್ತರ ಒಂದು ಗೆಲುವು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರಿಗೆಲ್ಲರೂ ಕೂಡ ನಾನು ಅಭಿನಂದನೆ ತಿಳಿಸ್ತೇನೆ. ಎರಡನೇದು, ಸನ್ಮಾನಿತ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ ಇವತ್ತು ನಮಗೆ ದೊಡ್ಡ ಒಂದು ಶಕ್ತಿಯಾಗಿ ಅವರ ಒಂದು ಚಿಂತನೆಗೆ ನಮ್ಮ ಶಿವಮೊಗ್ಗ ಕ್ಷೇತ್ರ ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಈ ಚುನಾವಣೆ ಮುಖಾಂತರ ಮಾಡಿದ್ದಾರೆ. ಅದರ ಪರಿಣಾಮ ಇವತ್ತು ಹತ್ತತ್ರ ಎರಡು ಲಕ್ಷ ಹತ್ತತ್ರ ಅಂತರದಲ್ಲಿ ಇವತ್ತು ನನ್ನನ್ನ ಆಶೀರ್ವಾದ ಮಾಡೋ ಮಾಡಿದಂತ ಎಲ್ಲ ಮತದಾರ ಬಂಧುಗಳಿಗೆ ನಾನು ತಮ್ಮ ಮುಖಾಂತರ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸನ ಉಳಿಸ್ಕೊಂಡು ನಮ್ಮ ಪಕ್ಷದ ಎಲ್ಲ ನಾಯಕರ, ಶಾಸಕರ ಒಂದು ನೇತೃತ್ವದಲ್ಲಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೇನೆ. ವಿಶೇಷವಾಗಿ ನಿನ್ನೆ ಕನ್ಯಾಕುಮಾರಿಯಲ್ಲಿ ವಿವೇಕಾನಂದ ರಾಕ್ ಟೆಂಪಲ್ ಅಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಸಂಕಲ್ಪ ಮಾಡಿದ್ದಾರೆ ನರೇಂದ್ರ ಮೋದಿಜಿಯವರು, ಬರುವಂತ ಇರುವಂತ ದೇಶದಲ್ಲಿ ದೇಶ ಯಾವ ದಿಕ್ಕಲ್ಲಿ ಹೋಗ್ಬೇಕು ಅಂತೇಳಿ ಅದಕ್ಕೆ ಶಕ್ತಿ ತುಂಬುವಂತ ಒಂದು ಕಾರ್ಯಕ್ಕೆ ದೇವರು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಆಶೀರ್ವಾದ ಮಾಡ್ಲಿ ಅಂತೇಳಿ ದೇವರಲ್ಲಿ ನಮ್ಮ ತಮ್ಮ ಮುಖಾಂತರ ಕೇಳಿ ತಿಳ್ಕೊಂತೇನೆ.
ಏನಣ್ಣ?
M L C.